ಇದು ನಿಮ್ಮ ಹೆಸರು ಬರ್ತೈತ್ರಿ.
ಅದು ಇದ್ರ ತಾಯಿ ಪಡೆದ ಬಿಟ್ರೆ ಲೆಟ್ರ್ ಇದು ಬೇರೆ ಲೆಟರ್ ತಂದಾರ. ನಾ ಬರ್ದು ಕಳ್ಸಿನ್ರಿ.
ಅದು railway ಸ್ಟೇಷನ್
ಸರ್, ಇದು ಕೇಂದ್ರ ಮಿನಿಸ್ಟರ್. ಅದ್ರ ಸಲುವಾಗಿ ಇದ್ದಿದ್ದಿಲ್ಲ, ಮುಂಜಾನೆ ಬ್ಯಾರೆ ಇತ್ತದು, ನೀವೇ ಕೊಟ್ಟಿದ್ರೆ.
ಅದು ಅಲ್ರಿ, ಇದು ನಾ- ಈ ಸದ್ ನಾವು ಬಂದ್ರಿ.
ಆಯ್ತು.
ಇದು railway ಸ್ಟೇಷನ್ ನಿಮ್ಮದು ಅದ ರೀ ಸಪ್ರೇಟ್.
ಅದು ಬೇರೆ ಕಡೆ ಇಟ್ಟಾರೆ ಅವರು.
ಅದನ್ನ ಹತ್ತೊಂಬತ್ತರ ಮೂವತ್ತೊಂಬತ್ತರ
ಏ ಬಾ, ನಿಮ್ಮ ಲೆಟರ್ ಐತೆ ಹಿಂದೆ.
ನೀವು ಹಿಂದೆ. ಸರಿ, ಈ ಕಡೆ ಇದು ಇದು ಸರಿ, ಇದು ಅದು ವೈಡ್ ಆಗ್ರಿ, ವೈಡ್ ಆಗ್ರಿ.
ಏ ಬರೀ ತಮ್ಮ
ಏ ಬರ್ರಿ, ಎಲ್ಲ ಬರ್ರಿ.
ಈ ಕಡೆ ನೋಡ್ರಿ. ಅವ್ರು ನಮ್ಮ ಕಾರ್ಯಕರ್ತರು ಗೊತ್ತ, ನೀ ಅಂತೂ ಇಲ್ಲ ಅಂತ ನನಗೆ ಗೊತ್ತದ.
ಈಗ ಇಂಥ ಇದು ಮಾಡ್ರಿ ನೋಡ್ರಿ, ನಿಮ್ಮ ಹೆಸರು ತರೋದ್ ಬಿಟ್ಟು ಅದು ಮಾಡ್ಕೊ ಅಲ್ಲಿ ಬಿಟ್ರೆ.
ರೈಲು ನಿಲ್ದಾಣಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೆಸರನ್ನು ನಾಮಕರಣ ಮಾಡಬೇಕಂತೇಳಿ ಇವತ್ತು ಮಾನ್ಯ ಸಂಸದರಿಗೆ ನಾವು ಶಿಫಾರಸು ಮಾಡೋ ಸಲುವಾಗಿ ಮನವಿಯನ್ನು ಕೊಟ್ಟಿದ್ದೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸುಮಾರು ಎರಡು ಬಾರಿ ನಮ್ಮ ಜಿಲ್ಲೆಗೆ ಆಗಮಿಸಿ ಇಲ್ಲಿ ನಮ್ಮ ಜನತೆಯ ಜೊತೆ ಸಾಕಷ್ಟು ಬಾರಿ ವಿಷಯನ ಚರ್ಚೆ ಮಾಡಿ ಜನರ ಸಮಸ್ಯೆಗಳನ್ನ ಆಲಿಸೋದಕ್ಕೇ ಕೋರ್ಟಿಗೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಒಂದು ಷರತ್ತನ್ನು ಹಾಕ್ತಾರೆ. ನಾನು Vijayapura ಕ್ಕೆ ಬಂದಾಗ ನನ್ನ ಜನರ ಜೊತೆ ಸಂವಾದ ಮಾಡೋದಕ್ಕನ್ನು ಅವಕಾಶ ಮಾಡಿಕೊಡ್ಬೇಕಂಥೇಳಿ ರಾಣಿ ಬಗೀಚ ಅನ್ನುವಂಥ ಇವತ್ತೇನು ನಮ್ಮಲ್ಲಿ ಜಾಗ ಇದೆ, ಅದು ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕ್ರೀಡಾಂಗಣ ಆಗಿ ನಿರ್ಮಾಣ ಆಗೈತಿ. ಅದೇ ರೀತಿ ಕೂಡ ಬಾಬಾ ಸಾಹೇಬ್ರ ಈ ಇತಿಹಾ ಐತಿಹಾಸಿಕ ಈ ಭೇಟಿಯ ಸಲುವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರೈಲು ನಿಲ್ದಾಣ ನಿರ್ಮಾಣ ಮಾಡ್ಬೇಕಂತೇಳಿ ಇಡೀ ಭಾರತ ಸರ್ಕಾರವನ್ನು ನಾವು ಒತ್ತಾಯಿಸಿ ಇವತ್ತು ಮಾನ್ಯ ಸಂಸದರ ಮೂಲಕ ಮನವಿಯನ್ನು ಇವತ್ತು ಕೊಟ್ಟಿದ್ದೀವಿ. ಹಾಗಾಗಿ ಮತ್ತೊಮ್ಮೆ ಇಡೀ ಯಾ ಸಂಚಿ ಸಚಿವ ಸಂಪುಟ, ಕೇಂದ್ರ ಸಚಿವ ಸಂಪುಟಕ್ಕೆ ನಾವು ಮತ್ತೊಮ್ಮೆ ವಿಶೇಷವಾಗಿ ಅವರಿಗೆ ಮನವಿಯನ್ನು ಮಾಡ್ಕೊಳ್ತೀವಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರೈಲು ನಿಲ್ದಾಣ ಅಂತ ಹೇಳಿ ನಾಮಕರಣ ಮಾಡಿ ಇಡೀ ದಲಿತ ಸಮುದಾಯಕ್ಕೆ ಅವರೊಂದು ಕೊಡುಗೆ ನೀಡಬೇಕಂತ ಈ ಮೂಲಕ ನಾವು ಎಲ್ಲರಲ್ಲೂ ವಿನಂತಿಯನ್ನು ಮಾಡ್ಕೊಳ್ತೀವಿ. ಚೆನ್ನು ಕಟ್ಟಿಮನಿ ಅಂತೇಳಿ Karanataka ರಾಜ್ಯ ದಲಿತ ಸಂಘ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕ.
ಇವತ್ತು ಇವತ್ತಿನ ದಿನ ಅವಿಸ್ಮರಣೀಯವಾದ ಒಂದು ದಿನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪಾದಾರ್ಪಣೆ ಮಾಡಿದಂಥ ಒಂದು railway, ಮುಂಬೈಯಿಂದ ಬಿಜಾಪುರಕ್ಕೆ ಬರುವಂಥ railway ಬಂದಿದ್ದು ಪಾದಾರ್ಪಣೆ ಮಾಡಿದ ಒಂದು ದಿನ ಅವಿಸ್ಮರಣೀಯವಾದದ್ದು. ಅದಕ್ಕೇನದ ಡಾಕ್ಟ್ರ್ railway ಸ್ಟೇಷನ್ಗೆ ಏನದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರನ್ನು ನಾಮಕರಣ ಮಾಡ್ಬೇಕಂಥೇಳಿ ನಮ್ಮ ಎಲ್ಲರ ಒಂದು ಕಳಕಳಿಯ ವಿನಂತಿ. Maruti Budyal, D S S ಭೀಮವಾದ ಜಿಲ್ಲಾ ಸಂಚಾಲಕ.
ಪರಮ ಪೂಜ್ಯ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಕ್ಕೆ ನಮನಗಳನ್ನು ಸಲ್ಲಿಸಿ, ಇವತ್ತಿನ ದಿನ ದಲಿತ ಸಂಘಟನೆ ಮಹಾ ಒಕ್ಕೂಟದಿಂದ Vijayapura ಜಿಲ್ಲೆಯಲ್ಲಿ ರಮೇಶ್ ಜಿಗಜಿಣಗಿ ಸಾಹೇಬ್ರಿ ರಮೇಶ್ ಜಿಗಜಿಣಗಿ ಸಾಹೇಬರಿಗೆ ಇವತ್ತು ಮನವಿ ಕೊಡೋ ಉದ್ದೇಶ ಏನಪ್ಪ ಅಂತಂದರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು railway ನಿಲ್ದಾಣಕ್ಕೆ ಇಡಬೇಕಂತಂದು ಎಲ್ಲ ಸಂಘಟನೆ ಕೂಡಿಸಿಂದ ಒಂದು ರಮೇಶ್ ಜಿಗಜಿಣಗಿ ಒತ್ತಾಯ ಮಾಡಿದ್ದೀವಿ. ಅತಿ ಶೀಘ್ರದಲ್ಲಿ ಬಾಬಾ ಸಾಹೇಬ್ರ ಹೆಸರ ರವಿ ಸ್ಟೇಷನ್ಗೆ ಇಡ್ಬೇಕಂತಂದು ಒಂದು ಆಗ್ರಹ ಮಾಡ್ಕೋತೀವಿ ನಮ್ಮಲ್ಲಿ. ಪರಶುರಾಮ್ ಚಲವಾದಿ, ಭೀಮ್ ಸರ್ಕಾರ ಸಂಘಟನಾ ಸಂಸ್ಥಾಪಕರು, Vijayapura.
ಇವತ್ತು ಮೇ ಮೂವತ್ತು ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಿಜಾಪುರಕ್ಕೆ ಒಂದು ವಿಸಿಟನ್ನು ಕೊಟ್ಟಂಥ ದಿನ. ಇವತ್ತು ಭೇಟಿಯಾಗಿದ್ದ ದಿನ. ಇವತ್ತಿಗೆ ಎಂಬತ್ತೆಂಟು ವರ್ಷಗಳು ಕಳೆದಿವೆ ಬಾಬಾ ಸಾಹೇಬರಲ್ಲಿ ಭೇಟಿಯಾಗಿದ್ದ. ಇಂಥ ಒಂದು ಸಂದರ್ಭದಲ್ಲಿ railway ನಿಲ್ದಾಣಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ಇಡಬೇಕಂತೇಳಿ ಎಲ್ಲ ದಲಿತ ಮುಖಂಡರು ಪರಶುರಾಮಣ್ಣ ಅವರ ನೇತೃತ್ವದಲ್ಲಿ ನಾವು ಆಗ್ರಹಿಸ್ತಾ ಇದ್ದೇವೆ ಸರ್ಕಾರಕ್ಕೆ. ಅದರ ನಿಮಿತ್ತವಾಗಿ ನಾವು ಮಾನ್ಯ ನಮ್ಮ ಪಾರ್ಲಿಮೆಂಟ್ನ ಮೆಂಬರ್ ಆದಂಥ ರಮೇಶ್ ಜಿಗಜಿಣಗಿ ಸಾಹೇಬರಿಗೆ ನಾವೆಲ್ಲರೂ ಒಕ್ಕೂಲಿನಿಂದ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಅದನ್ನು ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಮನವರಿಕೆ ಮಾಡುವಂಥ ಕೆಲಸ ನಮ್ಮದು. ಆ ಯಾವ ಉದ್ದೇಶ ಇಟ್ಕೊಂಡು ಬಂದಿರೋ ಬಾಬಾ ಸಾಹೇಬ್ ಅಂಬೇಡ್ಕರು ಯಾವುದೇ ಜಾತ್ಯತೀತವಾಗಿ ಒಂದು ಹೋರಾಟ ಇತ್ತು. ಒಂದು ಸೋಮನಗೌಡ್ರಂತ ಒಬ್ಬರೊಂದೊಂದು ಕೊಲೆ ಕೇಸಿನಲ್ಲಿ ಅವರು ಶಾಮೀಲಾಗಿದ್ದಾರೆ ಅಂತೇಳಿ ಒಂದು ಅವರು ಆಗಿನ ಸರ್ಕಾರಕ್ಕೆ, ಬ್ರಿಟಿಷ್ ಸರ್ಕಾರಕ್ಕೆ ಒಂದು ಕೋರ್ಟ್ನಲ್ಲಿ ವಾದ ಹೂಡಿದ್ರು. ಆಗ ಮುಂಬೈ ಸರ್ಕಾರ, ಮುಂಬೈ ಸರ್ಕಾರದಲ್ಲಿದ್ದಂಥ ಬಾಬಾ ಸಾಹೇಬರವರು ಮುಂಬೈ ಬಿಜಾಪುರಕ್ಕೂ ಮತ್ತು ಮುಂಬೈ Karanataka ಸರ್ಕಾರ ಇದ್ದಲ್ಲ ಅವಾಗ ಮುಂಬೈ ಸ ಮುಂಬೈ ಗೌರ್ಮೆಂಟ್ ಅಂತಿದ್ರು. ಆದ್ದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮುಂಬೈದಿಂದ ಬಿಜಾಪುರಕ್ಕೆ ಬಂದಂಥ ದಿನ ಇವತ್ತು. ಈ ದಿನವನ್ನು ನಾವು ಬಹಳ ವಿಜೃಂಭಣೆಯಿಂದ ಆಚರಿಸುತ್ತಾ ಈ ದಿನವನ್ನು ಎಲ್ಲ ಮುಖಂಡರು, ಎಲ್ಲ ದಲಿತ ಸಂಘಟನೆ ಮುಖಂಡರು ನಮ್ಮ ಒಂದೇ ಒಂದು ಬೇಡಿಕೆ ಏನಂದರೆ railway ನಿಲ್ದಾಣಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಿಡಬೇಕು. ಸಂವಿಧಾನ ಶಿಲ್ಪಿ ಇದ್ದಾರೆ, ವಿಶ್ವಜ್ಞಾನಿ ಇದ್ದಾರೆ, ಅವರ ಹೆಸರಿಟ್ಟರೆ ಬಿಜಾಪುರಕ್ಕೂ ಹೆಮ್ಮೆ ಆಗುತ್ತೆ, ಇಡೀ ಜಗತ್ತಿನಾದಂಥ ಒಂದು ಹೆಮ್ಮೆ ತರುವಂಥ ಈ ಕೆಲಸ ನಮ್ಮದು ಬಿಜಾಪುರ ಜನರಿಂದ ಆಗುತ್ತೆ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಭೀಮ್. ರಾಜಶೇಖರ್ ಕುದುರಿ, ಬಹುಜನ ಡಿ ಎಸ್ ಎಸ್.
ಮೂವತ್ತು ಐದು ಎರಡು ಸಾವಿರ ಇಪ್ಪತ್ತೈದು, ಹತ್ತೊಂಬತ್ತು ನೂರ ಮೂವತ್ತೊಂಬತ್ತನೇ ಇಸ್ವಿ ಮೂವತ್ತು ಮೇ ತಿಂಗಳ ದಿನ ಪರಮಪೂಜ್ಯ ವಿಶ್ವರತ್ನ ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬರು ಈ Vijayapura Vijayapura ನಗರಕ್ಕೆ railway ಮುಖಾಂತರ ಬರುವ ಮುಖಾಂತರ ಅವರ ಪಾದಗಳನ್ನು ಇಲ್ಲಿ ಹೆಜ್ಜೆಯನ್ನಿಟ್ಟು ನಮಗೆ ಆಶೀರ್ವಾದಿಸಿದ ದಿನ. ಆ ಸಂದರ್ಭಕ್ಕೆ ಇವತ್ತು ಎಂಬತ್ತೈದು ವರ್ಷಗಳು ಪೂರ್ಣಗೊಂಡ ನಿಮಿತ್ತ ಇವತ್ತಿನ ಅಂದರೆ ಹಿಂದಿನ ಬಿಜಾಪುರ ನಗರ ಇವತ್ತಿನ Vijayapura ನಗರವಾಗಿ ಏನು railway ನಿಲ್ದಾಣವನ್ನು ಏನು ಹೊಸವಾಗಿ ನಿರ್ಮಾಣವನ್ನಾಗಿದೆ. ಆ railway ನಿಲ್ದಾಣಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರನ್ನು ಇಡಬೇಕೆಂದು ನಮ್ಮ ಆಯುಷ್ಮಾನ ಪರಶುರಾಮ್ ಲಂಬು ಅವರ ಏನು ನೇತೃತ್ವದಲ್ಲಿರುವ ಅಧ್ಯಕ್ಷ ಸ್ಥಾನದಲ್ಲಿರುವಂಥ ದಲಿತ ಮಹಾಸಕ್ ಸಂಘಟನೆಯ ಮಹಾ ಒಕ್ಕೂಟ Vijayapura ಇವರ ಮುಖಾಂತರ ನಾವು ಇವತ್ತಿನ ದಿನ ನಮ್ಮ ಆದರಣೀಯ ಸನ್ಮಾನ್ಯ ಸಂಸದರಾದ ರಮೇಶ್ ಜಿಗಜಿಣಗಿ ಅವರಿಗೆ ನಾವು ಮನವಿ ಪತ್ರ ಕೊಡಲು ಬಂದಿದ್ದು ಇದೆ.
ಇವ ನಮ್ಮ ಇವ ಹೌದ.
ನನ್ನ ಹೆಸರು ಮಾಧವ್ ಕಾಂಬ್ಳೆ, Vijayapura ನಾಗರಿಕ ವೇದಿಕೆ ದಲಿತ ಮಹಾಸಂಘಟನೆ ಒಕ್ಕೂಟದ ಒಂದು ಅವಿಭಾಜ್ಯ ಅಂಗ.
ಚಾಲು ಮಾಡಿರಿ ಫಸ್ಟ್.
ಪ್ರಶ್ನೆ ಮಾಡಲ ಎಲ್ಲರೂ ಕ್ರಾಂತಿಕಾರಿ ಜೈ ಭೀಮ್.
ಹ್ಞೂ,
ಇವತ್ತು ನಾವು ದಲಿತ ಸಂಘಟನೆಗಳ ಮಹಾ ಒಕ್ಕೂಟ Vijayapura ಜಿಲ್ಲಾ ಘಟಕದಿಂದ ಆಯುಷ್ಮಾನ್ ಪರಶುರಾಮ ಲಂಬಾಣ ಅವರ ನೇತೃತ್ವದಲ್ಲಿ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ವಿಷಯ ಏನಪ್ಪ ಅಂತಂದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ Ambedkar ಅವರು ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ಒಂದು ಕೇಸಿನ ಕೇಸಿಗೆ ಸಂಬಂಧಪಟ್ಟಂತೆ ಬಾಂಬೆಯಿಂದ ಬಿಜಾಪುರಕ್ಕೆ ಟ್ರೈನ್ ಮುಖಾಂತರ ಬಂದಿದ್ದರು. ಬಂದು ರಾಣಿ ಬಗೀಚಿನಲ್ಲಿ ಒಂದು ಹರಿಜನ ಸಭಾ ಅಂತ ಒಂದು ಮಾಡಿ ಅವರು ಆ ಕೇಸಿನ ಒಂದು ಮುದ್ದತನ್ನು Vijayapura ಕೋರ್ಟ್ನಲ್ಲಿ ನೆರವೇರಿಸಿ ಆ ಕೇಸನ್ನು ಗೆದ್ದಿದ್ರು ಕೂಡ. ನಾವು ಅದೇ ಒಂದು ಸವಿನೆನಪಿಗೋಸ್ಕರ ಡಾಕ್ಟರ್ ಬಾಬಾ ಸಾಹೇಬ್ Ambedkar ಹೆಸರನ್ನು Vijayapura railway ಸ್ಟೇಷನ್ಗೆ ಇಡಬೇಕು ಅಂತೇಳಿ ಎಲ್ಲ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ನಾವು ಡಿ ಸಿ ಅವರಿಗೆ ಮನವಿ ಕೊಟ್ಟಿದ್ದೀವಿ. ಆದ ಕಾರಣ ಸರ್ಕಾರಕ್ಕೆ ನಾವು ನಿವೇದನೆ ಮಾಡ್ಕೋತೀವಿ, ಆದಷ್ಟು ಬೇಗ Vijayapura railway ಸ್ಟೇಷನ್ಗೆ ಬಾಬಾ ಸಾಹೇಬರ ಹೆಸರನ್ನ ಇಡಬೇಕಂತ ನಾವು ಕೇಳ್ಕೊತಾ ಇದ್ದೀವಿ.
ಹೆಸರು ಹೇಳ್ರಿ.
ಮಲ್ಲು ಜಲಗೇರಿ, ಭಾರತೀಯ ದ್ರಾವಿಡ ದಲಿತ ಸೇನಾ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, Vijayapura.